karnataka ರಾಜ್ಯದಾಗ ಈಗ ಪಂಚಮಶಾಲಿ ಟ್ರೆಂಡ್ ಚಾಲು ಆಗೈತ್ರಿ. ಎಲ್ಲಿ ಪಂಚಮಶಾಲಿ ಅವರು ಏನು ನಿರ್ಣಯ ತಗೋತಾರ, ಅವರು ರಾಜಕೀಯ ಚುಕ್ಕಾಣಿ ಹಿಡ್ಕೋತಾರ. ಅದರ ಸಲುವಾಗಿ ಪಂಚಮಶಾಲಿ ಜೈ ಮೃತ್ಯುಂಜಯ ಮಹಾಸ್ವಾಮಿಗಳು ಸಹಿತ ಭಾಳ ಪಾದರಸದಂಗೆ ಮನೆ ಮನೆ ಅಡ್ಡಾಡಕತ್ತಾರೆ. ಪ್ರತಿ ಕ್ಷೇತ್ರದಾಗ ಎಂಟೆಂಟು ದಿವಸ ಠಿಕಾಣಿ ಓಡಾಕತ್ತಾರ. ಇಂಥ ಮಹಾನ ಸ್ವಾಮಿಗಳು ಪ್ರತಿ ಮನೆ ಮನೆಗೆ ಹೋಗಿ ಇವತ್ತು ಪಂಚಮಶಾಲಿಗಳನ್ನು ಜಾಗೃತ ಮಾಡಾಕತ್ತಾರಂದ್ರೆ, ದೇವರ ಪಂಚಮಶಾಲಿ ಈ ಗುರುಗಳನ್ನ ಕಳಿಸ್ಯಾನಂದ್ರೆ ಈ ಪಂಚಮಶಾಲಿ ಮಹಾಸ್ವಾಮಿಗಳಿಗೆ ಏನು ಅವಶ್ಯಕತೆ ಐತ್ರಿ ಪಂಚಮಶಾಲಿಗಳನ್ನ ಜಾಗೃತ ಮಾಡೋ ಸಲುವಾಗಿ? ಸರ್ಕಾರದ ವಿರುದ್ಧ ಹೋರಾಟ ಮಾಡಿದರು, ನಮಗೆ 2A ಮೀಸಲಾತಿ ಕೊಡ್ರಿ ಅಂತೇಳಿ. ಆದರೆ ಚಕಾರ ಎತ್ತಲಿಲ್ಲ ಬೊಮ್ಮಾಯಿಯವರು. ಬೊಮ್ಮಾಯಿಯವರ ಮನೆಗೆ ಹೋಗಿ ಅಲ್ಲಿ ಹೋಗಿ ಸಹಿತ ಧರಣಿ ಮಾಡಿದರು. ಲಕ್ಷಾಂತರ ಜನರನ್ನು ಇವತ್ತು ಸಂಘಟನೆ ಮಾಡಿ 50 ಲಕ್ಷ ಪಂಚಮಶಾಲಿ ಜನರನ್ನು ಇನ್ನು ಎದ್ದೇಳಿ ಪಂಚಮಶಾಲಿಗಳೇ, ಇನ್ನು ಮಲ್ಕೋತು ಕೊಂಡಬೇಡ್ರಿ, ನಾವು ಒಕ್ಕಲಿಗ ಮನೆತನದಿಂದ ಬಂದವರು, ಉಳಿ ಬಿತ್ತಿ ಅನ್ನದಾಸೋಹ ಮಾಡಿದ ಕಾಯಕ ಯೋಗಿಗಳು. ಇನ್ನು ಮುಂದೆ ಪಂಚಮಶಾಲಿ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಚಲೋ ವಿಧಾನಸೌಧ karnataka ಇವತ್ತು ರಣರಂಗ ಆಗುವುದರಲ್ಲಿ ಈ ಮಹಾಸ್ವಾಮಿಗಳ ಪಾತ್ರ. ಇವತ್ತು 70ರಿಂದ 80 ಸೀಟುಗಳನ್ನು ಇವತ್ತು ಪಂಚಮಶಾಲಿ ಶಾಸಕರನ್ನು ವಿಧಾನಸೌಧದಾಗ ಒಳ ಹೊಕ್ಕಿಸಿ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸ್ಕೋತೀವಿ. ನಮ್ಮ ಶಕ್ತಿಯಿಂದಲೇ, ನಮ್ಮ ಪಂಚಮಶಾಲಿ ಜನಾಂಗದವರಿಂದಲೇ ಇವತ್ತು ಸರ್ಕಾರ ಆಗಬೇಕು ಅನ್ನೋದು ನಮ್ಮ ಬೇಡಿಕೆ ಈಡೇರಬೇಕಾದ್ರೆ ನಾವು ಸಂಘಟಿತರಾಗಬೇಕು ಅಂತಾರ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಎಲ್ಲಿ ಹೋಗ್ತಾರ ಅಲ್ಲಿ ಲಕ್ಷಾಂತರ ಜನರ್ರಿ. ಎಷ್ಟು ಅಭಿಮಾನ, ಎಷ್ಟೋ ದನಿವೂ ಆದರೂ ಸಹಿತ ಅವರ ಮೆಮೊರಿ ಪವರ್ ನಾವು ಚೆಕ್ ಮಾಡಿದ್ದೀವಿ. ಸಾವಿರಾರು ಜನರು ಇದ್ದರೂ ಸಹಿತ ಏ ಕಾಕ ಬರ್ರಿ ಅಂತ ನಮ್ಮನ್ನು ಕರೀತಾರಂದ್ರೆ ಅವರ ಮೆಮೊರಿ ಪವರ್ ಎಷ್ಟೈತ್ರಿ. ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಅನ್ನ ಬಸವಣ್ಣರವರ ನಾಡಿನಲ್ಲಿ ಇಲ್ಲಿಯೇ ಅವರು ಕಾಯಕ ಮತ್ತು ಅನ್ನದಾಸೋಹದ ಕೆಲಸ ಮಾಡುತ್ತಾ ಎಲ್ಲವನ್ನೂ ಸರ್ವ ತ್ಯಾಗ ಮಾಡಿ ಇವತ್ತು ರಾಜ್ಯಾದ್ಯಂತ ಬಿರುಸಿನ ಚಟುವಟಿಕೆ ನಡೆಸಿದಾರ. ಪಂಚಮಶಾಲಿ ಜನಾಂಗದವರಿಗೆ ಒಂದು ನ್ಯಾಯಯುತವಾದ ಬೇಡಿಕೆಯಾದ 2A ಮೀಸಲಾತಿ ಮಕ್ಕಳ ಭವಿಷ್ಯ ಸಲುವಾಗಿ ಓಡಾಡಕತ್ತಾರಂದ್ರೆ ಅದರದ್ದು ಒಂದು ಬೆಳಗಾವಿ ಜಿಲ್ಲಾದ ಶಾಂಪಲ್ ಹೇಳ್ತೀನಿ. ಬೆಳಗಾವಿ ಜಿಲ್ಲಾದಾಗಿನ 7 ಪಂಚಮಶಾಲಿ ಶಾಸಕರಾಗ್ತಾರೆ. ಯಾರ್ಯಾರು ಆಗ್ತಾರ ಅನ್ನೋದು ನಿಮಗೆ ತಲೆಯಾಗ ಬರ್ತಿರ್ಬೇಕ್ರಲ್ಲ. 7 ಮಂದಿ ಬೆಳಗಾವಿ ಜಿಲ್ಲಾದಾಗ ಆದ್ರೆ 31 ಜಿಲ್ಲೆದಾಗ 75ರಿಂದ 80 ಮಂದಿ ಆಗ್ತಾರೆ. ಇದು ಪಂಚಮಶಾಲಿ ಜನಾಂಗದ ಒಂದು ಟ್ರೆಂಡ್ ಐತಿ. ಪಂಚಮಶಾಲಿ ಜೈ ಮೃತ್ಯುಂಜಯ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಐತಿ. ಅವ್ರ ಜೊತೆ ಎಡಕ್ಕ ಬಲಕ್ಕ ಕೂಡ್ಯಾರಲ್ಲ ಇಬ್ಬರು ಮಹಾನ ಘಟಾನುಘಟಿಗಳು. ಬಲಗಡೆ ನೋಡಿದರೆ ವಿನಯ್ ಕುಲಕರ್ಣಿ, ಎಡಗಡೆ ನೋಡಿದರೆ ವಿಜಯೇಂದ್ರ ಕಾಶಪ್ಪನವರ. ಕಾಶಪ್ಪನವರ ಭಾಷಣ ಕೇಳಿದರೆ ಜನ ಗಡ್ಡ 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 ನಡಗ್ತಾರೆ, ಜನ ಆವಾಜ ಸಹಿತ ಮಾಡುವುದಿಲ್ಲ. ವಿನಯ್ ಕುಲಕರ್ಣಿ ಮಾತ್ರ ಪಂಚಮಶಾಲಿ ಜನಾಂಗದ ರಾಜ್ಯ ನೇತಾರ, ಬೆಳಗಾವಿ ಉಸ್ತುವಾರಿ. ಬೆಳಗಾವಿ ಉಸ್ತುವಾರಿ ಯಾವಾಗ ವಿನಯ್ ಕುಲಕರ್ಣಿ ತಗೊಂಡಾರ ಅಂದ ಮೇಲೆ 7ರಿಂದ 8 ಪಂಚಮಶಾಲಿ ಬರು.
ಮೊಟ್ಟ ಮೊದಲನೇದಾಗಿ ಪಂಚಮಶಾಲಿ ಜನಾಂಗದ MLA ಖಾತೆ ತೀರ್ತೈತಿ ನೋಡ್ರಿ. ಸವದತ್ತಿ ಮತಕ್ಷೇತ್ರದಿಂದ ಪಂಚನಗೌಡ ದ್ಯಾಮನಗೌಡರು 25,000ದಿಂದ 30,000 ಮತಗಳ ಅಂತರದಿಂದ ಪಂಚಮಶಾಲಿಯ ಖಾತೆ ಮೊಟ್ಟ ಮೊದಲ ಪ್ರಾರಂಭ ಆಗುವುದು ಸವದತ್ತಿ ಯಲ್ಲಮ್ಮನ ಆರಾಧ ದೇವದ ಆಶೀರ್ವಾದದೊಂದಿಗೆ ಪ್ರಥಮ ಖಾತೆ ಪ್ರಾರಂಭ ಆಗತೈತಿ. ಎರಡನೇ ಖಾತೆ ಪ್ರಾರಂಭ ಆಗೈತಿ ಲಕ್ಷ್ಮೀ ಹೆಬ್ಬಾಳ್ಕರ ಅಕ್ಕ. 25-30 ಸಾವಿರ ಪಂಚನಗೌಡ ದ್ಯಾಮನಗೌಡರ ಮತಗಳ ಅಂತರದಿಂದ ಆಯ್ಕೆ ಆದ್ರೆ ಅಕ್ಕ ಡಬಲ್ ಬೋನಸ್ 50,000ದಿಂದ ಆಯ್ಕೆ ಆಗತಾಳ. ಮೂರನೇದು ಈ ಕಡೆ ಬರ್ರಿ, ಕಾಗವಾಡದಿಂದ ಪಂಚಮಶಾಲಿ ಒಬ್ಬ 20,000ದಿಂದ ಮತಗಳ ಅಂತರದಿಂದ ಆಯ್ಕೆ ಆಗತಾನ. ಆಮೇಲೆ ನಾಲ್ಕನೇ ಕ್ಷೇತ್ರ ನೋಡ್ರಿ, ಅಥಣಿದಿಂದ ಧರ್ಯಪ್ಪ ಠಕ್ಕನ್ನವರ್, ಮಹಾಮಾನವತಾವಾದಿ, ಸಹನಶೀಲ ವ್ಯಕ್ತಿ, ಪ್ರೀತಿಯಿಂದ ಮಾತನಾಡಿಸುವ ವ್ಯಕ್ತಿ, ಕಿತ್ತು ತಿನ್ನುತ್ತಿರುವ ಬಡತನದಿಂದ ಬಂದಂಥ ಉದ್ಯೋಗಪತಿ, ಪ್ರಸಿದ್ಧ ಗುತ್ತಿಗೆದಾರ, ಎಲ್ಲರ ಜೊತೆ ವಿಚಾರ ವಿನಿಮಯ, ಸಹಾನುಭೂತಿ, ಸ್ವಾಭಿಮಾನ ಕುಟುಂಬದಿಂದ ಬಂದಂಥ ಒಬ್ಬ ಗುತ್ತಿಗೆದಾರ ಅಥಣಿ ಮತಕ್ಷೇತ್ರದಿಂದ ಇನ್ನು ಶಾಸಕ ಆಗಕ್ಕೆ ಹೊಂಟಾನ. ಈ ಹಿಂದಕಲೆ ಹಳೆಯ ವಿಡಿಯೋಗಳನ್ನ ಹೇಳಿದ್ವಿ ನಾವು, ಅವ್ರು ಶಾಸಕರಾಗ್ತಾರೆ, ಇವ್ರು ಶಾಸಕರಾಗ್ತಾರೆ ಅಂಥೇಳಿ. ದೈನಂದಿನವಾಗಿ ಬೆಳವಣಿಗೆಯ ಮುಖಾಂತರ ಜನರ ಒಲವು ಯಾರ ಕಡೆ ಐತೆ ಅನ್ನೋದು ಮೊನ್ನೆ ಅವರು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಸಮುದಾಯ ಭವನದಲ್ಲಿ ಒಂದು ಸಾವಿರಾರು ಜನರ ಒಂದು ಐತಿಹಾಸಿಕ ಒಂದು ತಮ್ಮ ಸರಳ ಹುಟ್ಟಹಬ್ಬನ್ನು ಆಚರಣೆ ಮಾಡಿದ್ದು, ಕಾಯಕದ ಕೆಲಸದ ಮುಖಾಂತರ, ಅನ್ನದಾಸೋಹದ ಮುಖಾಂತರ, ಗಣ್ಯರಿಗೆ ಸನ್ಮಾನದ ಮುಖಾಂತರ, ಅನೇಕ ಜನರಿಗೆ ಒಂದು ಮನರಂಜನೆಗೋಸ್ಕರ ಭಕ್ತಿ ಭಾವಗೀತೆಗಳೊಂದಿಗೆ ಒಂದು ದರ್ಯಪ್ಪ ಟಕ್ಕನ್ನವರ ಶಾಸಕ ಆಗಕ್ಕೆ ಹೊಂಟಾನ. ಅಲ್ಲಿಯೂ ಅಥಣಿ ಪಂಚಮಶಾಲಿ ಆಗತೈತಿ. ಇನ್ನು ಸೌದತ್ತಿ ಪಂಚಮಶಾಲಿ, ಬೈಲಹೊಂಗಲ್ ಆ ಕಡೆ ಪಂಚಮಶಾಲಿ, ಬೆಳಗಾವಿ ನಗರ ಪಂಚಮಶಾಲಿ, ಇನ್ನು 6ರಿಂದ 7 ಪಂಚಮಶಾಲಿ ಆಗ್ತಾವಂದ್ರೆ ಕಾಯಕದ ಕೆಲಸ ಯಾರ್ಯಾರು ಮಾಡ್ಯಾರ ಅವ್ರ ಪಂಚಮಶಾಲಿ ಅವ್ರ MLA ಆಗೋರ್ ನಕ್ಕಿನರಿ. ಚಿಕ್ಕೋಡಿಯಿಂದ ಸೋಲಿಲ್ಲದ ಸರ್ದಾರ ಗಣೇಶ್ ಹುಕ್ಕೇರಿ ಪಂಚಮಶಾಲಿ ಗ್ರೂಪ್ನಾಗ ಆಯ್ಕೆ ಆಗ್ತಾನ. 7ರಿಂದ 8 ಪಂಚಮಶಾಲಿ ಆಗ್ತಾವಂದ್ರೆ ಸೋಲಿಲ್ಲದ ಸರ್ದಾರ ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿಯು ಸಹಿತ ಪಂಚಮಶಾಲಿಯ ನೇತಾರ. ಹಸಿದವಂಗ ಅನ್ನ ನೀಡ್ರಿ, ಅರಸಿ ಬಂದವಂಗ ಆಸರೆ ನೀಡ್ರಿ, ನೀರಡಿಸಿದವಂಗೆ ನೀರು ಕೊಡ್ರಿ, ವಿದ್ಯಾರ್ಥಿ ವಂಚಿತನಾದ ವಿದ್ಯಾರ್ಥಿ ಕುಟುಂಬಕ್ಕೆ ಹಣ ಸಹಾಯ ಮಾಡ್ರಿ. ಇದೇ ಪಂಚನಗೌಡ ದ್ಯಾಮನಗೌಡರು 30 ವರ್ಷಗಳ ಇತಿಹಾಸದಿಂದ ರಾಜಕೀಯ ಪರ್ವ ಪ್ರಾರಂಭ ಮಾಡಿ 2023ಕ್ಕೆ ಇದೇ ಯಲ್ಲಮ್ಮ ತಾಯಿ ಆಶೀರ್ವಾದದಿಂದ ವಿಧಾನಸಭೆ ಪ್ರವೇಶ ಮಾಡಿ ಪ್ರಮಾಣ ವಚನ ತಗೋತಾನ. ಖಚಿತ ಮಾಹಿತಿ ನಮಗೈತಿ. ಅಲ್ಲಿಯ ಮತದಾರರ ಲಕ್ಷಾಂತರ ಜನ ಇನ್ನು ಪಂಚಮಶಾಲಿಯ ನಮ್ಮ ನೇತಾರ ಯಾರಂದ್ರೆ ಪಂಚನಗೌಡ ದ್ಯಾಮನಗೌಡರು ಬಿಟ್ಟರೆ ಯಾರಿಲ್ಲ ಅಂತಾರ್ರಿ. ಇದೇ ಹೇಳಿಕೊಳ್ಳದ ಯಲ್ಲಮ್ಮ ಅಲ್ಲಿ ಅಥಣಿಯಲ್ಲಿ ದರ್ಯಪ್ಪ ಟಕ್ಕಣ್ಣವರನ್ನ ಶಿವಯೋಗಿ ಮಹಾಸ್ವಾಮಿಗಳ ಆಶೀರ್ವಾದದಿಂದ, ಪಂಚಮಶಾಲಿಯ ಜಯಮೃತ್ಯುಂಜಯ ಸ್ವಾಮಿಗಳ ಶ್ರಮದಿಂದ ಶಾಸಕ ಆಗಕ್ಕೆ ಹೋಗ್ತಾರ. ಎಲ್ಲಮ್ಮ ತಾಯಿ ಆಶೀರ್ವಾದ ಅವ್ರಿಗೈತಿ, ಏಳುಕಲ್ಲಮ್ಮದ ಆಶೀರ್ವಾದ ದರ್ಯಪ್ಪ ಟಕ್ಕನವ್ರಿಗೈತಿ, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ಗೂ ಐತಿ. ಈ ಹೆಬ್ಬಾಳ್ಕರ್ ಮಹಿಳೆಯನು ಸಹಿತ ನಾವು ಮುಂದೆ ಹೇಳಿದೆವು ಭವಿಷ್ಯದ ನಾಯಕಿಯಾಗಿ. ಇನ್ನು ಮುಂದೆ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ 28ರಾಗ ಪ್ರಮುಖ ಪಾತ್ರ ವಹಿಸ್ತಾಳ ಈಕೆ. ಅಂತಿಂಥ ಹೆಣ್ಣಲ್ಲ ಇವಳು, ಧೈರ್ಯವಂತಳು, ಧೀಮಂತಳು, ಆಸರೆ ಆದವಳು, ಎಲ್ಲರಿಗೂ ಒಂದು ಉಪಯೋಗ ಆಗುವ ಸಲುವಾಗಿ ಅಭಿವೃದ್ಧಿಯ ಹರಿಕಾರಿಣಿಯಾಗಿ ಅದೇ ಗ್ರಾಮೀಣ ಕ್ಷೇತ್ರದಲ್ಲಿ 1,40,000 ಮರಾಠ ಮತಗಳನ್ನು ತನ್ನ ಪ್ರೀತಿ ವಿಶ್ವಾಸದಿಂದ ಗಳಿಸಿದಂಥ ಏಕೈಕ ಪಂಚಮಶಾಲಿ ಮಹಿಳೆ ಅಂದರೆ ಇವಳೇ ಲಕ್ಷ್ಮೀ ಹೆಬ್ಬಾಳ್ಕರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಭಾಳ ಮಾತಾಡ್ತಾರೆ, ಯಾಕೋ ಕಾಕಾನು ಭಾಳ ಮಾತಾಡತ್ತಾನಂತೀರಿ. ಅವರ ಉದ್ದೇಶಗಳು ಏನದಾವ ಅದನ್ನು ನೋಡಿ ಮಾತಾಡ್ಬೇಕಲ್ರಿ. ಯಾವ ಕೆಲಸ ಮಾಡಕತ್ತಾರ? ಬೆಳಿಗ್ಗೆ ಹೋಗ್ರಿ ಒಮ್ಮೆ ಕಚೇರಿಗೆ, ಬೆಳಿಗ್ಗೆ ಹೋದ ತಕ್ಷಣ ಮಗ ಬರ್ತಾನೆ, ತಮ್ಮ ಬರ್ತಾನೆ, ಅಕ್ಕ 9:30ಗೆ ಬರ್ತಾಳೆ. ಎಲ್ಲಾರ್ದು ಸುಖ ದುಃಖ ವಿಚಾರ ಮಾಡಿ ಸರ್ಕಾರಿ ಕಾರ್ಯಕ್ರಮ, ಖಾಸಗಿ ಕಾರ್ಯಕ್ರಮಕ್ಕೆ ಪ್ರಯಾಣ ಬೆಳೆಸ್ತಾಳ. ಇವತ್ತು ಭಾರತ ಜೋಡೋ ಕಾರ್ಯಕ್ರಮದ ಅಲ್ಲಿ ಮಿಂಚಾಕತಾಳ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ. ಇನ್ನು ಬೆಳಗಾವಿ ಜಿಲ್ಲೆದಾಗ satish jarkiholi ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಗಟ್ಟಿಯಾಗಿ ಕೈ ಜೋಡಿಸಿರಂದ್ರೆ, ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಅದಕ್ಕೆ ಮೊಹರ ಒತ್ತಿರಂದ್ರೆ ಬೆಳಗಾವಿ ಜಿಲ್ಲಾದಾಗ 7 ಪಂಚಮಶಾಲಿ ಶಾಸಕರು ಬರ್ತಾರ. ಇನ್ನು ಉತ್ತರ karnataka ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗ, ಬೀದರ, ಯಾದಗಿರಿ, ಈ ಕಡೆ ಬರ್ರಿ ಕುಷ್ಟಗಿ, ಕೊಪ್ಪಳ, ಹಾವೇರಿ, ಈ ಕಡೆ ಧಾರವಾಡ ಜಿಲ್ಲಾ, ಹುಬ್ಬಳ್ಳಿ ಧಾರವಾಡದಾಗ, ಬೆಂಗಳೂರು, ಮೈಸೂರ, ನಿಮ್ಮ ದಾವಣಗೆರೆಗೆ, ಬಳ್ಳಾರಿ ಸೈಡ್ ಎಲ್ಲರೂ ಕೂಡಿದಾಗ 75ರಿಂದ 80 ಪಂಚಮಶಾಲಿ ಶಾಸಕರು ಬಂದ್ರಂದ್ರೆ ವೀರೇಂದ್ರ ಪಾಟೀಲ್ ಅವ್ರ ರೆಕಾರ್ಡ್ ಮುರಿತೈತಿ. ಇದೊಂದು ಬೆಳಗಾವಿದ ಒಂದು ಶಾಂಪಲ ಸಮೀಕ್ಷೆ ಬಿಟ್ಟೇನಿ. ಇನ್ನು ಅನಿಸಿಕೆ ನೀವು ಕಮೆಂಟ್ ಬಾಕ್ಸ್ನಾಗ ನನಗೆ ತಿಳಿಸ್ಬೇಕು. ಆದರೆ ದೇವತಾನು ದೇವತೆ ಆಗಿ ಬೆನ್ನ ಹತ್ಯಾರ ಪಂಚಮಶಾಲಿ ಮಹಾಸ್ವಾಮಿಗಳು. ಆ ಸ್ವಾಮಿಗಳಿಗೆ ದೇವರು ಆಯುಷ್ಯ ಕೊಡಲಿ, ಇನ್ನೂ ಆ ಸಮಾಜ ಸಂಘಟನೆ ಮಾಡುವ ಶಕ್ತಿ ಕೊಡಲಿ. ವಿಕಲಚೇತನರು, ವಿಧವೆಯರು ಪ್ರತಿ ಕ್ಷೇತ್ರದಲ್ಲಿ 25,000ದಿಂದ 30,000 ಅವರ ಅಧ್ಯಕ್ಷರು ಸಹಿತ ಕಮೆಂಟ್ ಮುಖಾಂತರ ಎಲ್ಲರಿಗೂ ವಿಕಲಚೇತನ ಅಂಗವಿಕಲರಿಗೆ ಆಹ್ವಾನ ಕೊಡಾಕತ್ತಾರ. ಪ್ರತಿಯೊಬ್ಬರು ಅಂಥವರಿಗೆ ಮತ ನೀಡಿ ಪಂಚಮಶಾಲಿಯವರೇ ರಾಜ್ಯ ಆಳಬೇಕು ಅನ್ನಾಕತ್ತಾರ. ಇನ್ನು ಮುಂದೆ ಯಾವ ದಿಕ್ಕ ಯಾವ ಬದಲಾಗತೈತಿ ಅನ್ನೋದು ಕಾಕ ಮುಂದಿನ ಭವಿಷ್ಯ ಹೇಳ್ತಾನ. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.